ಸತತ ಮೂರು ದಿನಗಳಿಂದ ನಡೆಯುತ್ತಿದ್ದ ಕಾಡಾನೆ ಕಾರ್ಯಾಚರಣೆ ಕೊನೆಗೂ ಇಂದು ಯಶಸ್ವಿಯಾಗಿದೆ. ಹೌದು, ಸಾಕಾನೆ ಪ್ರಶಾಂತ ಆನೆಯ ನೇತೃತ್ವದಲ್ಲಿ ಮಕ್ನಾ ಎಂಬ ದೊಡ್ಡ ಗಾತ್ರದ ಕಾಡಾನೆಯನ್ನು ಸೆರೆ ಹಿಡಿಯಲಾಗಿದೆ. ಮಕ್ನಾ ಎಂಬ ಕಾಡಾನೆಯನ್ನು ಈಗ ದುಬಾರೆಯ ಕ್ಯಾಂಪ್ಗೆ ಸ್ಥಳಾಂತರಿಸಲಾಗಿದೆ. ಹಾಗೆಯೇ ಅದರ ಜೊತೆಗೆ ಪ್ರಶಾಂತ ಆನೆ ಮತ್ತು ಧನಂಜಯ ಆನೆಯೂ ಕೂಡ ದುಬಾರೆ ಕ್ಯಾಂಪ್ಗೆ ಇಂದು ಸೆರೆ ಹಿಡಿದಿದ್ದ ಮಕ್ನಾ ಎಂಬ ಕಾಡಾನೆಯನ್ನು ಕ್ಯಾಂಪ್ಗೆ ಬಿಡಲು ಹೋಗಿವೆ. ಇನ್ನು ಮುಂದಿನ ವಾರದಲ್ಲಿ ರಾಮನಗರದಲ್ಲಿ ಮತ್ತೆ ಇನ್ನೆರಡು ಕಾಡಾನೆಗಳನ್ನು ಸೆರೆ ಹಿಡಿಯಲಿಕ್ಕೆ ಸರ್ಕಾರ ಅನುಮತಿ ಕೊಟ್ಟಿದ್ದು, ಆರ್ಡರನ್ನು ಕೂಡ ಹೊರಡಿಸಲಾಗಿದೆ. ಈ ಕಾರಣಕ್ಕೇನೆ ಈಗ ಬಂದಿರುವ ಎಲ್ಲ ಸಾಕಣೆಗಳು ಇನ್ನೂ ಇದೇ ಕ್ಯಾಂಪ್ನಲ್ಲೇ ಇರುತ್ತವೆ. ಮುಂದಿನ ವಾರ ಉಳಿದ ಎರಡು ಕಾಡಾನೆಗಳನ್ನು ಸೆರೆ ಹಿಡಿದು ತಮ್ಮ ತಮ್ಮ ಕ್ಯಾಂಪ್ಗೆ ಎಲ್ಲ ಸಾಕಣೆಗಳು ವಾಪಸ್ ಹೋಗ್ತವೆ. ಇಂದು ಮುಂದಿನ ವಾರದಲ್ಲಿ ಯಾವ ಎರಡು ಕಾಡಾನೆಗಳನ್ನು ಎಲ್ಲ ಸಾಕಾನೆಗಳು ಹಿಡಿತಾವೆ ಅಂತ ಕಾದು ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಈ ವಿಷಯವನ್ನು ಎಲ್ಲ ಕಡೆ ಶೇರ್ ಮಾಡಲು ಪ್ರಯತ್ನ ಪಡಿ. ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.